ಗೊರಕೆ ಸಮಸ್ಯೆಗೆ ಜೇನುತುಪ್ಪದಿಂದ ಪರಿಹಾರ ಈ ವಿಡಿಯೋದಲ್ಲಿ ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಗೊರಕೆಯು ಸಾಮಾನ್ಯ ನಿದ್ರೆಯ ಸಮಸ್ಯೆಯಾಗಿದ್ದು ಅದು ಬಹುತೇಕ ಜನರನ್ನು ಬಾಧಿಸುತ್ತದೆ. ಗೊರಕೆಯನ್ನು ಹಲವಾರು ರೀತಿಯಲ್ಲಿ ತಡೆಯಬಹುದು. ಇದನ್ನು ಸರಳವಾಗಿ ಆಹಾರ ಕ್ರಮದಿಂದಲೂ ತಡೆಯಬಹುದು. ಗೊರಕೆಯಿಂದ ಬಳಲುತ್ತಿರುವವರು ರಾತ್ರಿಯಲ್ಲಿ ಒಂದು ಚಮಚ ಜೇನುತುಪ್ಪವನ್ನು ಸೇವಿಸುವುದು ತುಂಬಾ ಒಳ್ಳೆಯದು. ಜೇನುತುಪ್ಪವನ್ನು ಸೇವನೆಯಿಂದ ಆಳವಾದ ಮತ್ತು ಶಾಂತವಾದ ನಿದ್ರೆಯನ್ನು ಪಡೆಯಬಹುದು ತಜ್ಞರು ಸಲಹೆ ನೀಡಿದ್ದಾರೆ. ಜೇನುತುಪ್ಪವು ಹೆಚ್ಚಿನ ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದ್ದು ಗೊರಕೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಗಂಟಲಿಗೆ ಜೇನುತುಪ್ಪವನ್ನು ಅನ್ವಯಿಸುವುದರಿಂದ ಶಬ್ದ ಮಾಡುವ ಲೋಳೆಯು ಶಾಂತವಾಗುತ್ತದೆ. ಜೇನುತುಪ್ಪವನ್ನು ಹಾಗೆಯೇ ತೆಗೆದುಕೊಳ್ಳಬಹುದು ಅಥವಾ ಕಪ್ಪು ಬಿಸಿನೀರಿಗೆ ಶುಂಠಿ ಮತ್ತು ಜೇನುತುಪ್ಪ ಬೆರೆಸಿ ಕುಡಿಯಿರಿ.